ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯೋ ಕುಂಭಮೇಳ ಈಗ ಬಂದಿದೆ. ಮಹಾಕುಂಭಮೇಳ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ.
ತ್ರಿವೇ
ತ್ರಿವೇಣಿ ಸಂಗಮ, ಮೂರೂ ನದಿಗಳ ಸಂಗಮ, ಅಲ್ಲಿ ಮಹಾಕುಂಭಮೇಳ ನಡೀತಾ ಇರೋದ್ರಿಂದ ಆ ನದಿಯಲ್ಲಿ ಸ್ನಾನ ಮಾಡಿದ್ರೆ, ಮುಳುಗಿದ್ರೆ ಪಾಪಕರ್ಮಗಳು ಕಳೆಯುತ್ತೆ, ಮುಕ್ತಿ ಸಿಗುತ್ತೆ, ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಎಲ್ಲರೂ ಅಲ್ಲಿಗೆ ಹೋಗ್ಬೇಕು, ಪುಣ್ಯ ಸ್ನಾನ ಮಾಡಬೇಕು ಅಂತೆಲ್ಲ ಅನ್ಕೋತೀವಿ.
ಮುಕ್ ಕೆಲವೊಂದು
ಕಾರಣಗಳಿಂದ ಎಲ್ರಿಗೂ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಒಂದು ಮೇಯ್ನಾಗಿ ತುಂಬ ರಶ್ ಇರುತ್ತೆ ಅನ್ನೋದು ನಾವು ಮೊನ್ನೆ ಎಲ್ಲ ನೋಡ್ತಾ ಇದ್ವಿ. ಕಾಲು ತುಳಿತ ಆಗ್ತಾ ಇದೆ, ತುಂಬ ರಶ್ ಆಗ್ತಾ ಇದೆ ಅಂತ ನೋಡ್ತಾ ಇದ್ವಿ ನಾವು. ಮತ್ತು ಅಲ್ಲಿ ಹೋದರೆ ಉಳ್ಕೊಳ್ಳೋದು ಹೇಗೆ, ಊಟ ಹೇಗೆ, ಸಾಕಷ್ಟು ಕನ್ಫ್ಯೂಷನ್ಸ್ ಇರುತ್ತೆ ಜನಗಳಲ್ಲಿ. ಮತ್ತು ಹೋಗೋಕ್ಕೆ ಕೂಡ ತುಂಬ ತೊಂದರೆಗಳಿರೋದ್ರಿಂದ ತುಂಬ ಜನಕ್ಕೆ ಹೋಗೋಕ್ಕಾಗಿರಲ್ಲ.
ಒಂದ್ಸರಿ
ಸರಿನಾದರೂ ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡಬೇಕು, ಆದರೆ ಶಿವರಾತ್ರಿ ಹಬ್ಬದ ಟೈಮಿಗೆ ಅದು ಮುಗ್ದೋಗುತ್ತೆ ಅಂತ ಅನ್ಕೋತಾ ಇರ್ತೀರ.
ನಿಮಗೆ
ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಏನಂದರೆ, ಮೇ ಹದಿನೈದನೇ ತಾರೀಕು, ಈ ವರ್ಷದ ಮೇ ಹದಿನೈದನೇ ತಾರೀಕುವರೆಗೂ ನಿಮಗೆ ಪುಣ್ಯ ಸ್ನಾನ ಮಾಡೋಕ್ಕೆ ಟೈಮ್ ಇದೆ.
ಅಷ್ಟು
ಅಷ್ಟರೊಳಗೆ ಅಲ್ಲಿಗೆ ಹೋಗಿ ಪುಣ್ಯ ಸ್ನಾನ ಮಾಡ್ಕೊಂಡು ಬರ್ಬೋದು. ಪುಣ್ಯ ಫಲದಲ್ಲಿ ಎಳ್ಳಷ್ಟು ವ್ಯತ್ಯಾಸ ಆಗೋದಿಲ್ಲ.
ನಾವೆಲ್ಲ
ಎಲ್ಲ ಎಷ್ಟು ಅದೃಷ್ಟವಂತರು ನಾವು ಮಹಾಕುಂಭಮೇಳನ ವಿಟ್ನೆಸ್ ಮಾಡ್ತಾ ಇದ್ದೀವಿ. ಈ ಹಿಂದೆ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ನಡೆದಿರೋಂಥ ಮಹಾಕುಂಭಮೇಳಕ್ಕೆ ಜನ ಹೇಗೆ ಹೋಗಿರ್ಬೋದು? ಅವಾಗ ಹೆಲಿಕಾಪ್ಟರ್ ಇರಲಿಲ್ಲ, ವಿಮಾನದ ವ್ಯವಸ್ಥೆ ಅಷ್ಟಿರಲಿಲ್ಲ, ಎಲ್ಲ ವ್ಯವಸ್ಥೆನೂ ಇದೆ, ಟೈಮ್ ಕೂಡ ಇರೋದ್ರಿಂದ ಯಾರು ಹೋಗಬೇಕು ಅಂದ್ಕೊಂಡಿದ್ದೀರಾ ಎಲ್ಲರೂ ಹೋಗಿ ಮಹಾಕುಂಭಮೇಳದಲ್ಲಿ ಭಾಗಿಯಾಗ್ಬೋದು.
ನಮಗೆ.
ನದಿಯಲ್ಲಿ ಪವಿತ್ರ ಸ್ನಾನನೂ ಕೂಡ ಮಾಡ್ಕೋಬೋದು. Thank you.